ಇದ್ಯಾಕಮ್ಮ ಇಷ್ಟೊಂದ್ ತಡ ಮಾಡ್ಕೊಂಡು ಹೊರ್ಟಿರಾ? ಬೇಗ ಹೊರಡೋದಲ್ವೇನಮ್ಮ? ಟ್ರೈನ್ ಸಿಗುತ್ತಾ ನಿಮ್ಗೆ ಟೈಮ್ ಸರಿಯಾಗಿ? ಅವಾಗ್ಲೇನೆ ಹೇಳೋಗಿದ್ದೀನಿ ಬೇಗ ಹೊರಟಿರಮ್ಮ ಅಂತ, ಆದ್ರೂ ತಡ ಮಾಡ್ಕೊಂಡಿದ್ದೀರಲ್ಲಮ್ಮ ನೀವು.
ಕಂಡ್ಲ ಪಾಪ, ನಾನು ಅವಾಗ್ಲೇ ಹೊರಟಿದ್ದೆ. ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು ನೀನ್ ಬರೋವರೆಗೂ ಕಾಯ್ಕೊಂಡಿದ್ದು. ನಿನ್ಗೊಂದ್ ಮಾತು ಹೇಳೋಗನಂತ ನಾವು ಇಷ್ಟೊತ್ತವರೆಗೂ ಕಾಯ್ಕೊಂಡಿದ್ದ ಕಣ. ನೀನ್ ಬೇರೆ ತಡ ಮಾಡ್ಕೊಂಬಂದೆ, ಅದಕ್ಕೆ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಯ್ತು. ಇನ್ನೂ ಟ್ರೈನ್ ಬರೋದು ಇನ್ನೂ ಒಂದ್ ಅರ್ಧ ಗಂಟೆ ಐತೆ ಟೈಮು, ಅಷ್ಟ್ರಲ್ಲಿ ಹೋಗ್ತೀವಿ ಸುಮ್ನಿರು. ನೀನ್ ಅದೇ ಯಾಕೆ ಹಿಂಗ್ ತಲೆ ಕೆಡಿಸ್ಕೊಳ್ತೀಯ? ಇನ್ನೇನು ಹೋಗೋಣೇನಪ್ಪ ನಾವು? ಹಾ, ಗೊತ್ತಾಯ್ತು, ಬರೋಣ ನಾವಿನ್ನೇನು.
ಯಾ, ನನಗೆ ಯಾಕ್ರಮ್ಮ ಕಾಯ್ಕೊಂಡ್ ಕೂತ್ಕೊಂಡ್ರಿ? ನಾನು ಹೇಳಿರಲ್ವಾ, ನೀವು ಹೋಗಿರ್ರಿ, ನಾನು ತೋಟದ ಹೋಗಿ ಬರ್ತೀನಿ, ನಾನು ಬರೋದು ಹೊತ್ತಾದ್ರೂ ನೀವೇನು ಕಾಯ್ಕೊಂಡು ಕೂತ್ಕೋಬೇಡ್ರಿ, ಹೋಗಿರ್ರಿ ಅಂತ ಹೇಳಿದೀನಿ. ನನಗೆ ಬೇರೆ ಕಾಯ್ಕೊಂಡು ಕೂತ್ಕೊಂಡು ಟೈಮ್ ಮಾಡ್ಕೊಂಡಿದ್ದೀರಲ್ಲ. ಸರಿ ಬರ್ರಿ, ಬಿಟ್ಟು ಬರ್ತೀನಿ ಬರ್ರಿ ಗೇಟ್ವರೆಗೂ.
ಇಲ್ಲ ಪಾಪ, ನೀನ್ ಜಾಸ್ತಿ ಹೋಟ್ಲದು ತಿಂಡಿ ಗಿಂಡಿ ತಿನ್ನಕ್ ಹೋಗ್ಬೇಡ ಜಾಸ್ತಿ, ಗ್ಯಾಸ್ಟ್ರಿಕ್ ಆಗಂಗಾಗಿ ಅಯ್ಯೋ ಅಂತಿರ್ತೀಯ. ಬಸ್ಸಾರು ಮುದ್ದೆ ಅನ್ನ ಎಲ್ಲ ಮಾಡಿದೀವಿ, ಇವತ್ತಿಗೆ ಆಗ್ಬಿಡುತ್ತೆ. ನಾಳೆ ಬೆಳಿಗ್ಗೆ ಒಂದ್ ಸ್ವಲ್ಪ ಅನ್ನ ಏನಾರ ಬೇಯಿಸ್ಕ ನೀನೆ. ಆ
ಹ್ಞೂ ಸರಿ ಕಣ, ಆಯ್ತು ಹೋಗಮ್ಮ, ನೋಡೋಣ. ನನಗೆಲ್ಲಮ್ಮ ಪುರ್ಸೊತ್ ಸಿಗುತ್ತೆ, ಅನ್ನ ಎಲ್ಲ ಬೇಯಿಸ್ಕೊಂಡು ಕುತ್ಕೋಣ ಅಷ್ಟು. ನೀನು ಚೆನ್ನಾಗಿ ಮಾತಾಡ್ತೀಯ ನೀನು. ಮನೆದೇ ಆಗುತ್ತೆ, ಇನ್ನು ಇರೋ ಬರೋದೆಲ್ಲ ಕೆಲಸ ನಾನು ಒಬ್ಬನೇ ಮಾಡ್ಕೊಳ್ಬೇಕು. ಹಸ್ಗಳು ಹಾಲು ಕರಿಬೇಕು, ಹಸ್ಗಳಿಗೆಲ್ಲ ಕಟ್ ಬರಬೇಕು. ಏನೇನಂತ ಮಾಡೋಣ ನಾನು ಒಬ್ಬನೇ. ಸರಿ ಹೋಗ್ರಿ, ಹೆಂಗ ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ ಒಂದ್ ದಿವಸ ಅಲ್ವಾ. ನೀವು ಹೋಗಿ ಬರ್ರಿ. ಜೋಪಾನ ಕಣಮ್ಮ. ಹುಡ್ಗವು ಎತ್ಲಾಗೋದ ಹುಡ್ಗ? ಇನ್ನು ಹೊಲ್ಟಿಲ್ವಾ?
ಮೊಸರು ಫ್ರಿಡ್ಜ್ನಲ್ಲಿ ಇಟ್ಟಿದ್ದೀನಿ, ಬೇಕಂದ್ರೆ ಊಟ ಮಾಡ್ಬೇಕಾದ್ರೆ ಅಕ್ಕನ್ ತಿನ್ರಿ, ಮತ್ತೆ ಹುಡ್ಕಾಡಕ್ ಹೋಗ್ಬೇಡಿ, ಫ್ರಿಡ್ಜ್ನಲ್ಲಿ ಇರುತ್ತೆ.
ಅಲ್ಲ ಕಣೆ, ಈ ಹುಡುಗ ಎತ್ಲಾಗೋದ್ನೇ? ಅಲ್ಲೇ ಅವ್ನ ತಾತನ ಜೊತೆ ಹೋದ್ನೋ ಏನ್ ಇಲ್ಲೇ ಇದಾನ ಮನೇಲಿ?
ಇಲ್ಲ ಕಣಪ್ಪ, ನಿನ್ ಮಗರಾಯ ಇನ್ನು ರೂಮ್ ಒಳಗಡೆ ನೀ ಇದಾನ ಕಣಪ್ಪ, ಇನ್ನು ಹೊಲ್ಟಿಲ್ಲೋ ನಿನ್ ಮಗ. ಅಯ್ಯ ಅಯ್ಯ ಅಯ್ಯ, ಅವನ್ ಕತೆ ಏನ್ ಹೇಳ್ತೀಯ? ಅಲ್ಲೇ ರೂಮ್ ಒಳಗಡೆ ಹೋಗಿ ಒಂದ್ ಗಂಟೆ ಮೇಲಾಯ್ತು, ಇಷ್ಟೊತ್ತಾದ್ರೂ ಆಚೆ ಕಡೆ ಬಂದಿಲ್ಲ ಕಣಪ್ಪ. ಸೆಂಟ್ ಹೊಡ್ಕೊಳದೇನ್ ನೋಡ್ತೀಯ, ತಲೆ ಬಾಚ್ಕೊಳದೇನ್ ನೋಡ್ತೀಯ ಅವನ್ ಕತೆಗಳ್ನ? ಆ ನೀನೇ ಒಂದ್ಸಲಿ ಕರಿಯಪ್ಪ, ಇಷ್ಟೊತ್ತಾದ್ರೂ ಬರ್ಲಿಲ್ಲೋ.
ಏ ಪಾಪ ಪಾಪ ಲೇ ಸುನಿಲ, ಏ ಬಾರ, ಇನ್ನು ಹೊರಿಕೆ ಒತ್ತಾಯ್ತ್ ಕಣ, ಬಾರ ಟ್ರೈನಿಗೆ, ಲೇಟ್ ಆಗ್ಬಿಡುತ್ ನೋಡು.
ಹ್ಞೂ ಹ್ಞೂ ಬಂದೆ ತಡಿಯಪ್ಪ, ಬಂದೆ ಬಂದೆ.
ಪಾಪ ಇಷ್ಟೊಂದ್ ತಡ ಮಾಡ್ಕೊಂಬಂದೆ, ಅಜ್ಜಿ ಅಮ್ಮ ಅವಾಗ್ಲಿಂದ ನಿನಗೆ ಕಾಯ್ಕೊಂಡ್ ನಿಂತ್ಕೊಂಡಿದ್ದಾರೆ. ಯಾಕೆ ಬಿರ್ನೆ ಹೊಲ್ಟ್ ಬರೋದಲ್ವೇನಾ?
ಇಲ್ಲ ಕಣಪ್ಪ, ಮಕ ತಕೊಂಡು ಡ್ರೆಸ್ ಹಾಕೊಂಡು ತಲೆ ಎಲ್ಲ ಬಾಚ್ಕೊಳದ್ ಬೇಡವಾ ಹಂಗಾರೆ ನಾನು? ಈ ಅಜ್ಜಿ ಏನೋ ಹೇಳ್ಬಿಡುತ್ತೆ, ಈ ಅಜ್ಜಿ ಗೊತ್ತಾಗಲ್ಲ ಏನಿಲ್ಲ ಕಣಪ್ಪ, ಈ ಅಜ್ಜಿ ಮಾತು ಕೇಳಕ್ ಹೋಗ್ಬೇಡ ನೀನು.
ಸರಿ ಕಣ, ಆಯ್ತು ಬಾರಪ್ಪ ಇವಾಗ. ಹೆಂಗ ಹೊಲ್ಟ್ ಬಂದಿಯಲ್ಲ ಸದ್ಯ. ಬ್ಯಾಗ್ ಎತ್ಕ, ಅದು ಅಜ್ಜಿ ಕೈಲಿ ಎತ್ಕೊಳಕ್ಕಾಗಲ್ಲ.
ಬರ್ತಾನ ನನ್ ಮೊಮ್ಮಗ. ನೋಡ್ರಿ ಎಷ್ಟುದ್ದ ಬೆಳೆದ್ ಬಿಟ್ಟ ನೋಡ್ರಿ. ಅಬ್ಬಾ ಅಬ್ಬಾ ಅಬ್ಬಾ, ಅವ್ನ ಸ್ಟೈಲ್ ಏನ್ ನೋಡ್ತೀರಾ, ಅವ್ನ್ ಡ್ರೆಸ್ ಏನ್ ನೋಡ್ತೀರಾ ನೋಡ್ರಿ ಕತೆ ನಾವು. ಏನ್ ಮಾಡೋಣ ಇವನಿಗೆ? ನನ್ನ ಮಗ ಹಿಂಗೆ, ಈ ನನ್ನ ಮಗನಂಗೆ ಒಂದ್ ದಿವ್ಸನೂ ಶೋಕಿ ಮಾಡ್ಲಿಲ್ಲ, ಈ ನನ್ನ ಮಗ ಮಾಡ್ತಿದ್ದ ನೋಡ್ರಿ, ಇನ್ನು ಚೋಟುದ್ದ ಇದ್ದಾನೆ. ನೋಡ್ರಿ ಇವನ್ ಕತೆ ನೋಡ್ರಿ ಇಲ್ಲಿ.
ಕಣ್ ಬಾರಮ್ಮ, ಇವಾಗ ಒತ್ತಾಯ್ತು ಕಣ್ ಬಾರಮ್ಮ, ಟ್ರೈನ್ ಮಿಸ್ ಆಗುತ್ತೆ ನೋಡ್ರಿ, ಇಲ್ಲ ಅಂದ್ರೆ ನೀವು ತಡ ಮಾಡ್ಕೊಂಡ್ ಹೊಲ್ಟ್ರೆ.
ಗೌರಜ್ಜಿ ಎಲ್ಲ ಹೋಗ್ತಾರೆ ಹಿಂಗಿದಿರೋ? ಎಲ್ಲಂತ ಬೇರೆ ಕೇಳಂಗಿಲ್ಲ, ಎಲ್ಲಾರ ಹೋಗ್ತಿದ್ರೆ. ಹೋಗ್ ಬರ್ರಮ್ಮ, ಒಳ್ಳೇದಾಗ್ಲಿ. ಅಲ್ಲ ಕಣಜ್ಜಿ, ಪೂರಾ ಫ್ಯಾಮಿಲಿ ಫ್ಯಾಮಿಲಿನೇ ಹೋಗ್ತಿದಿರಲ್ಲ, ಮಂತಾವ ಹಸ್ಗಳ್ನೆಲ್ಲ ಯಾರು ನೋಡ್ಕೊಳ್ತಾರೆ? ಯಾರು ರಂಗಜ್ಜಿಂಗ್ ಬಿಟ್ಟು ಹೋಗ್ತಿದ್ದೀರಾ ಏನು?
ಇಲ್ಲ ಕಣಮ್ಮ ನೇತ್ರಮ್ಮ, ಅಪ್ಪಯ್ಯ ಅಮ್ಮಯ್ಯ ಎಲ್ಲಾರು ಹೋಗ್ತಿದ್ದಾರೆ. ಪಾಪ ಸರೋಜಿ ಎಲ್ಲಾರು ಹೋಗ್ತಿದ್ದಾರೆ. ನಾನು ಮಂತಾವ್ ಇರ್ತೀನಿ ಕಣಮ್ಮ. ಇನ್ನೇನು ಅಪ್ಪಯ್ಯನ ಕೈಲು ಹಸ್ಗಳ ಜೊತೆ ಜಾಸ್ತಿ ಬಡ್ದಾಡಕ್ಕಾಗಲ್ಲ ಏನಿಲ್ಲ. ಇನ್ನು ವಯಸ್ಸಾದ್ಮೇಲೆ ಇನ್ನು ಯಾವಾಗ ಹೋಗ್ತಾರೋ ಏನೋ, ಒಂದ್ಸಲಿ ಹೋಗಿ ಬಂದ್ಬಿಡ್ಲಿ ಅತ್ಲಾಗಿ. ಮದ್ವೆ ಐತೆ, ಬೀಗ್ ರೂಟನೂ ಐತೆ, ಮುಗಿಸ್ಕೊಂಡ್ ಬಂದ್ಬಿಡ್ಲಿ ಅತ್ಲಾಗಂತ ನಾನೇ ಕಳಿಸ್ತಿದ್ದೀನಿ ಕಣಪ್ಪ.
ಹೊರಗಿಲ್ ಕಣಪ್ಪ, ಹಂಗಾರೆ ಗೌರಜ್ಜಿ ಮದುವೆಗೆ ಹೋಗ್ತೈತನ್ನು, ಅದಕ್ಕೆ ಈ ಪಾರ್ಟಿ ಡ್ರೆಸ್ ಮಾಡ್ಕೊಂಡು ಹೋಗ್ತಿರೋದು ಗೌರಜ್ಜಿ. ಹೋಗ್ ಬರಜ್ಜಿ ಹಂಗಾರೆ. ಬೀಗ್ರೂಟ ಎಲ್ಲ ಜೋರಾಗಿ ಮಾಡ್ಕೊಂಬರ್ರಿ ಕಣಮ್ಮ. ಆಯ್ತು, ನಾವ್ ಹೋಗ್ ಬರೋನೇನಮ್ಮ. ಕಣ್ರಜ್ಜಿ ಆಯ್ತು, ಹೋಗ್ ಬರ್ರಿ, ಒಳ್ಳೇದಾಗ್ಲಿ. ಲೈ, ರೈಲ್ ಬರುತ್ತೆ, ಹಿಂದ್ಗಡೆಗ್ ಬರ್ಲಾ? ಅದ್ಯಾಕ್ಲ ಮುಂದ್ಗಡೆ ಹೋಗ್ ನಿಂತೀಯ, ಹಿಂದೆ ಬರ್ಲಾ ಇಲ್ಲಿ. ಈ ವಜ್ಜಿದ ಒಳ್ಳೆ ಕಾಟ ಆಯ್ತು ನನ್ಗೆ, ಎಲ್ಲಿ ನಿನ್ಕೊಂಡ್ರು ನಾನು ಏನಾರ ಒಂದ್ ಹೇಳ್ತಿರುತ್ತತ್ಲಾಗಿ. ಏನು ಆಗಲ್ ಕಣ್ ಸುಮ್ನಿರಜ್ಜಿ, ಇನ್ನು ಅಷ್ಟ್ ದೂರ ರೈಲ್ ಬಂದ್ ನಿನ್ಕೊಳೋದು. ಈ ವಜ್ಜಿ ನೋಡು, ಹಿಂಗ್ ಆಡ್ಬಾರ್ದು, ಸುಮ್ನಿರು. ಆಚೆ ಕಡೆ ಎಲ್ಲ ಬಂದಾದ್ಮೇಲೆ. ಯಾಕ ತಿಂದಿದ್ ಕೂಡ ಹೆಚ್ಚಾಗೈತ ನಿನ್ಗೆ? ಅವಾಗ್ಲಿಂದ ಹೇಳ್ತಿಲ್ವಾ ಅಜ್ಜಿ? ಅಜ್ಜಿ ಮಾತ್ ಕೇಳ್ದಂಗೆ ತಿರುಗ್ ಬೇರೆ ಮಾತಾಡೋದ್ ಕಲ್ತೀಯ ನೀನು. ಬಾ ಹಿಂದ್ಗಡೆ ಬಾ ಅಂದ್ರೆ ಹಿಂದ್ಗಡೆ ಬಂದ್ ನಿನ್ಕೋಬೇಕು. ಅಲ್ಲಿ ಟ್ರೈನ್ ಬರಲ್ವಾ ಅಲ್ಲಿ? ಬಾ ಈ ಕಡೆ. ಸರಿ ಕಣ, ಆಯ್ತು ಬಿಡಮ್ಮ ಅತ್ಲಾಗಿ. ಈ ಅಜ್ಜಿನೂ ಅಮ್ಮ ನನ್ಗೆ ಯಾವಾಗ ನೋಡ್ರು ಬೈತಾನೆ ಇರ್ತಾರೆ. ಬಂದ್ ನಿನ್ಕೊಳ್ತೀನಿ ಬಿಡು. ತಾತ ತಾತ ನನ್ಗೆ ಉಚ್ಚೆ ಒಯ್ಯಕ್ ಅರ್ಜೆಂಟ್ ಆಗೈತೆ, ಬಾರ್ ತಾತ ನನ್ಗೆ ಕರ್ಕೊಂಡೋಗು, ನನಗ್ ಗೊತ್ತಾಗಲ್ಲ ಎಲ್ಲೂ ಇದ್ಬೇಕಂತ. ಯಾಕಂಡ್ಲ ಪಾಪ, ನಿನಗ್ ಬುದ್ಧಿ ಇಲ್ವೇನೋ? ಇಷ್ಟೊತ್ತವರೆಗೂ ಸುಮ್ನೆ ಇದ್ಬಿಟ್ಟು ಇವಾಗ ತಾತಂಗೆ ಉಚ್ಚೆ ಒಯ್ಯ ಕರ್ಕೊಂಡು ಹೋಗ್ತಾತ ಅಂತ ಹೇಳ್ತಿದೀಯ? ರೈಲ್ ಬರೋ ಟೈಮಲ್ಲೇ ನಾನು ನೀನ್ ಹೇಳೋದು? ಹೋಗಮ್ಮ ಸುಮ್ನೆ, ನಾನು ಏನ್ ಮಾಡೋಣ? ಅವಾಗ ಒಯ್ಬೇಕನ್ನಿಸ್ಲಿಲ್ಲ ಕಣಮ್ಮ, ಇವಾಗ ಅರ್ಜೆಂಟ್ ಆಗ್ತೈತ್ ಕಣಮ್ಮ. ತಾತೋಯ್ ಬಾರ್ ತಾತ, ಹೋಗ್ ಬರೋಣ, ಅರ್ಜೆಂಟ್ ಆಗ್ತೈತ್ ಕಣ ತಾತೋಯ್.
ಥೋ, ಈ ಹುಡುಗನಿಂದ ಒಳ್ಳೆ ಕಾಟ ಆಗೋಯ್ತಲ್ಲ. ಅಮ್ಮಣಿ, ನಾನು ಹೋಗಿ ಇಲ್ಲೇ ನೆನೆ ಇನ್ನೇನು ಉಯಿಸ್ಕೊಂಡ್ ಬರ್ತೀನಿ. ನೀವು ಟ್ರೈನ್ ಬರುತ್ತೆ ನಿಂತಿರಮ್ಮ ಇಲ್ಲೇ, ಎತ್ಲಾಗೂ ಹೋಗ್ಬೇಡ್ರಿ ಮತ್ತೆ. ಅಲ್ಲ ಪಾಪ, ಬಿರ್ಬಿರ್ನೆ ಬಾರೋ, ಅಲ್ಲಿ ನಿನ್ಕೊಂಡು ಏನ್ ಮಾಡ್ತಿದ್ಯಾ? ಹೋಗ್ ಬಂದ್ಬಿಡಮ್ ಬಾರ ಬಿರ್ನೆ.
ಅಯ್ಯ ಅಯ್ಯ, ರೈಲ್ ಬಂತಲ್ಲ ಮೌ, ಈ ಹುಡ್ಗ ಇವಾಗ್ಲೇ ಅರ್ಜೆಂಟ್ ಆಗ್ತೈತಂತ ಉಚ್ಚೆ ಒಯ್ ಬರಕ್ ಹೋದ. ಏನಮ್ಮ ಮಾಡೋದು ಇವಾಗ? ಕಣತೆ, ಇಷ್ಟೊತ್ತಾರ್ಗು ಬರ್ಲಿಲ್ಲ, ಈ ಮಾಮನಾರ ಬೇಗ ಕರ್ಕೊಂಬರೋದಲ್ವೇನತೆ? ಅತ್ಲಾಗಿ ಟ್ರೈನಲ್ಲೇನೆ ಹೋಗ್ಬೋದಿತ್ತು, ಅತ್ಲಾಗಿ ಸುಮ್ನಾರು ಆಗ್ಲಿಲ್ಲ, ಯಾಕಾರ ಕಳ್ಸಿವೋ ಏನೋ ಅತ್ಲಾಗ ನಾವು. ಅಮ್ಮ ಹತ್ರಮ್ಮ, ಟ್ರೈನು ಒತ್ತಾಯ್ತು, ಹೋಗ್ಬಿಡುತ್ತೆ ನೋಡು ಟ್ರೈನು, ಬೇಗ ಹತ್ರಿ. ಯಾಕಂಡ್ಲ ಪಾಪ, ಇಷ್ಟೊತ್ತವರೆಗೂ ನಿನ್ಗೆ ಕಾಯ್ಕೊಂಡು ನಿಂತಿದ್ವಲ್ಲ, ಎಲ್ಲೋಗಿದ್ರಿ ನೀನು ನಿಮ್ ತಾತ? ಅಯ್ಯ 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 ಅಯ್ಯ, ಏನ್ ಮಾಡ್ತೀರಾ ಏನಪ್ಪ, ಏನ್ ಅಯ್ಯ ಅನಿಸ್ತೀರಾ ಏನೋ ನಮ್ಗತ್ಲಾಗಿ. ಈಗ ಕಾಡ್ತೀನಿ ಅರ್ಧನ ನಿಮ್ ಜೊತೆ ಬರಲ್ಲ ನನ್ಗೆ, ಹಂಗ ಅಯ್ಯೋ ಅನಿಸ್ತೀರಾ ಅತ್ಲಾಗಿ. ಬರ್ರಿ, ಹತ್ ಬರ್ರಿ ಟ್ರೈನ್ ಮೊದ್ಲು.
ಅಮ್ಮ, ನಾನು ಹೋಗ್ಬಿಟ್ಟು ಕಿಟಕಿ ಹತ್ರ ಕೂತ್ಕೊಂತೀನಿ ಕಣಮ್ಮ, ತಾತುಂತಾವ ಬೇಡ ಕಣ, ಸುಮ್ನೆ ಕೂತ್ಕೋಬಾರ್ಲ ಪಾಪ. ನನ್ ಪಕ್ಕದಲ್ಲಿ ಅವತಾರಗಳು ಮಾಡ್ಬೇಡ ನೀನ್. ನೋಡು, ಅಲ್ಲಿ ಕಿಟಕಿ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ಕೈ ಹಾಕೋದು, ಇಣಕ್ ನೋಡೋದು, ಅವೆಲ್ಲ ಅಧ್ವಾನಗಳು ಮಾಡ್ತಿರ್ತೀಯ ನೀನು. ನೀನು ಸುಮ್ನೆ ಇರಲ್ಲ ನೀನು. ಇಲ್ಲ ಅಜ್ಜಿ ತಾವು ಕುತ್ಕೋ ಹೋಗ್ ಸುಮ್ನೆ. ಅವಾಗ್ಲಿಂದ ನೋಡ್ತೀನಿ ನಿಂದ ಯಾಕ ಹುಚ್ಚೆ ಹೋಯ್ತೀನಿ ಕಣಮ್ಮ ಅಂತ ಅರ್ಜೆಂಟ್ ಆಗೈತಂತ ಹೋಗ್ಬಿಟ್ಟು ಅನ್ಯಾವಾಗ ಟ್ರೈನ್ ಮಿಸ್ ಆಗ್ಬಿಡೋದು. ನೀನು ಅವತಾರಗಳು ಮಾಡ್ಬೇಡ, ಸುಮ್ನೆ ಕುತ್ಕೊಂಡ್ ನಡಿ ನೀನು. ಇಲ್ಲ ಕಣಮ್ಮ, ನಾನು ಏನು ಮಾಡಲ್ಲ ಕಣಮ್ಮ, ಸುಮ್ನೆ ಹೋಗಿ ಹಂಗ್ ಕೂತ್ಕೊಂತೀನಿ ಅಷ್ಟೇ ಕಣಮ್ಮ. ಈ ಅಮ್ಮನ್ ನೋಡು, ನಾನ್ ಯಾಕೆ ಇಣಕ್ಕೆಲ್ಲ ನೋಡಕ್ ಹೋಗೋಣ? ನಾನು ಏನು ಮಾಡಲ್ಲ ಕಣಮ್ಮ, ಸುಮ್ನೆ ಕೈ ಕಟ್ಕೊಂಡ್ ಕೂತ್ಕೊಂಡ್ಬಿಡ್ತೀನಿ ಕಣಮ್ಮ. ತಾತ ನನ್ ಮುಂದೆನೆ ಕುಂತಿರುತ್ತೆ, ನೋಡ್ತಿರು ಸುಮ್ನಿರು, ಹಂಗೇನಾರು ಇದ್ರೆ ಹೇಳುತ್ತೆ. ಹೋಗ್ ಕೂತ್ಕೊಂತೀನಿ ಕಣಮ್ಮ, ಪ್ಲೀಸ್ ಕಣಮ್ಮ. ಪಾಪ ಸುಮ್ನೆ ಹೋಗತ್ಲ, ಕುತ್ಕೋ ಹೋಗು ಅತ್ಲಾಗಿ. ಅಯ್ಯ ಈ ಟ್ರೈನಲ್ಲೂ ಮನೇಲೆ ಆಟ ಮಾಡಂಗ್ ಮಾಡ್ತೀಯಪ್ಪ ನೀನಂತೂ. ಏನ್ ಹುಡ್ಗ ಆಗಿದ್ಯಾ ಏನಾತ್ಲಾಗಿ, ಕೈಗೆ ಏನು ಹಾಕ್ಬೇಡ, ಸುಮ್ನೆ ಕುತ್ಕ. ಈ ಸಲ ಒಂದ್ ಸ್ವಲ್ಪ ಜನ ಕಡಿಮೆ ಇದಾರ್ ಕಣತೆ. ಹೋದ್ ಸಲ ಬಂದಾಗಂತೂ ಅಯ್ಯೋ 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 ಜನ ಏನಂತೀರ, ಕೂತ್ಕೊಳ್ಳೋದೇನು ನಿನ್ ಕಣಕ್ಕೆ ಜಾಗ ಇರಲ್ಲ ಕಣತೆ. ಹ್ಞೂ ಕಣಮ್ಮ, ಒಂದೊಂದ್ ಟೈಮು ಈ ಹಬ್ಬದ ಟೈಮ್ ಎಲ್ಲ ಹಂಗೆ ರಶ್ ಆಗುತ್ತೆ ಜಾಸ್ತಿ, ಏನು ಮಾಡಕ್ಕಾಗಲ್ಲ. ಏನಾರ ತಿನ್ಬೇಕನ್ನಿಸ್ತೈತೆ, ಯಾರು ಬರ್ತಾನೆ ಇಲ್ವಲ್ಲ, ಏನ್ ಮಾಡೋದು?
Coffee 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 ರೇ ಕಾಫಿ, ಕಾಫಿ ಬೇಕಿತ್ತ ಕಾಫಿ? ಅಲೇ, ಇಲ್ಲೊಂದು ಕಪ್ ಕೊಡಪ್ಪ ಕಾಫಿನ. ಎಷ್ಟು ಪೀಸ್ ಬೇಕಿತ್ತಜ್ಜ? ಒಂದು ಪೀಸ್ ಸಾಕಾ ನಿಮಗೆ ಕಾಫಿ? ತಡಿಯಪ್ಪ, ನಮ್ಮ ಅಜ್ಜಿ ಕೇಳ್ತೀನಿ, ಅವರು ಕುಡಿತಾರೇನು. ಒಂದೇ ಸಲ ಕೊಟ್ಬಿಡುವಂತೆ ತಡಿ, ಅವ್ರೇನಾರು ಕುಡಿತಾರೇನು. ಏಯ್ ಇವಳೆ, ಕಾಫಿ ಕುಡಿತೇನೆ?
ಹ್ಞೂ ಕಣ್ ಹೇಳಜು, ನನಗೂ ಹೊಟ್ಟೆ ಹಸಿತೈತೆ, ನನಗೊಂದ್ ಕಪ್ ಹೇಳು. ಹಂಗೆ ಅಮ್ಮಣ್ಣಿ ಸರೋಜಮ್ಮಂಗೂ ಹೇಳು ಒಂದ್ ಕಪ್ಪು, 3 ಕಪ್ ಹೇಳು, ನಿನ್ಗೆ ಅಮ್ಮಣ್ಣಿಗೆ ನನಗೆ.
3 ಕಪ್ ಕೊಡಪ್ಪ ಕಾಫಿನ. ಸರಿ ಕಣ್ಗೌಡ್ರೆ, ಆಯ್ತು, ಕೊಡ್ತೀನಿ ತಡೀರಿ.
ನನಗೆ ಕಾಫಿ ಏನ್ ಬೇಡ ಕಣತೆ, ಹೊಟ್ಟೆ ಎಲ್ಲ ಒಂಥರ ತೊಳಸ್ದಂಗ ಆಗುತ್ತೆ ಕುಡಿದ್ರೆ. ಮತ್ತೆ ನನಗೆ ಇವಾಗ ಬೇಡ. ಮಂತ ಹೋಗಿ ಬೇಕಾದ್ರೆ ನೀರ್ ಕುಡಿತೀನಿ, ಹೊಟ್ಟೆ ತುಂಬಾ ಊಟ ಮಾಡ್ತೀನಿ, ಇವಾಗ ಏನು ಬೇಡ ಕಣತೆ ನನಗೆ. ಏನು ಆಗಲ್ ಕಣ್ ಕುಡಿಯಮ್ಮ. ಬೆಳಿಗ್ಗೆ ತಿಂಡಿ ತಿಂದಿದ್ದು ಮಧ್ಯಾಹ್ನ ಆಗೈತೆ ಅಲ್ಲ, ಹೊಟ್ಟೆ ಹಸಿತೈತೆ, ಕುಡಿ ಸುಮ್ನೆ, ಏನು ಆಗಲ್ಲ.
ಕಾಫಿ ಕುಡೀರಿ ಅಮ್ಮ, ಭಾಳ ಚೆನ್ನಾಗಿರುತ್ತೆ, ನನ್ನ ಮಾತು ಕೇಳಿ. ನಾವು ಗಟ್ಟಿ ಹಾಲು ಉಪಯೋಗಿಸಿ ಮಾಡಿರ್ತೀವಿ, ಭಾಳ ಚೆನ್ನಾಗಿರುತ್ತಂದ್ರೆ ಸೂಪರ್ ಆಗಿರುತ್ತೆ ಕಣಮ್ಮ. ಏನು ಆಗಲ್ಲ, ಕುಡೀರಿ. ಒಂದು ಪೀಸ್ ಕೊಡೋಣ ಇವಾಗ.
ಕಣ ಇನ್ನೇನ್ ಮಾಡಕ್ಕಾಗುತ್ತೆ, ಕೊಡು.
ಕಾಫಿ ರೇ ಕಾಫಿ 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 ರೇ ಕಾಫಿ ಕಾಫಿ ಕಾಫಿ.
ತಾತ ತಾತ, ನನಗೂ ಕಾಫಿ ಕೊಡಿಸ್ತಾತ, ನೀವು ಮಾತ್ರ ತಗೊಂಡ್ ಕುಡಿತಿದ್ದೀರಾ, ನಾನ್ ಕುಡಿಯೋದ್ ಬೇಡವಾ? ನಾನು ಒಂದ್ ಕಪ್ ಕುಡಿತೀನಿ, ಕೊಡಿಸ್ತಾತ ನನ್ಗೂನು ಕಾಫಿ.
ಪಾಪ ಬೇಡ ಕಣ್, ಸುಮ್ನಿರ. ಅದ್ ಕಾಫಿ ಏನ್ ಮಾಡಕ್ ಕುಡಿತೀಯ ನೀನು? ಸುಮ್ನಿರ, ಏನು ಬೇಡ. ಚಿಕ್ಕ ಮಕ್ಳು ಕಾಫಿ ಗೀಪಿ ಏನು ಕುಡಿಬಾರ್ದು ಕಣೋ, ನನ್ನ ಮಾತು ಕೇಳು. ಆಮೇಲೆ ಬೇಕಾದ್ರೆ ಯಾರು ಬಾದಾಮಿ ಹಾಲು ಏನಾರ ತಗೊಂಬರ್ತಾರ ನೋಡು, ಅವಾಗ ಬೇಕಾದ್ರೆ ಕುಡಿಯುವಂತೆ. ಇವಾಗ ಬೇಡ ಕಣ್ಲ ಪಾಪ, ನನ್ನ ಮಾತು ಕೇಳು, ಕಾಫಿ ಕುಡಿಬೇಡ, ಸುಮ್ನಿರು.
ಹೋಗ್ತಾತ ಸುಮ್ನೆ. ಈ ತಾತ ಮಾತ್ರ ಕುಡಿಬೋದಂತೆ, ನಾನ್ ಮಾತ್ರ ಕುಡಿಯಂಗಿಲ್ವಂತೆ. ನೋಡು ಹೆಂಗೈತೆ ಈ ತಾತನ್ ಕತೆನ. ನೀನು ಬೇಕಾದ್ರೆ ಕುಡಿಬೇಡ, ವಾಪಸ್ ಕೊಟ್ಬಿಡು, ಹಂಗಾರೆ ನಾನು ಕುಡಿಯಲ್ಲ. ಈ ತಾತ ಅಜ್ಜಿ ಅಮ್ಮ ಮೂರ್ ಜನನು ಕುಡಿತಾರಂತೆ, ನಾನ್ ಮಾತ್ರ ಸುಮ್ನೆ ಕೂತ್ಕೊಂಡು ನೋಡ್ಬೇಕಂತೆ. ಹೆಂಗಾಯ್ತು ನೋಡ್ರಿ ಇವ್ರ ಕತೆನ. ನೋಡ್ತಾತ ನನ್ಗೆ ಅಷ್ಟೇನೆ ಇವಾಗ ಕೊಡಿಸ್ಲಿಲ್ಲ ಅಂದ್ರೆ ಮತ್ತೆ. ಪಾಪ ಬೇಡ ಕಣ, ನೀನ್ ಕಾಫಿ ಏನು ಕುಡಿಬೇಡ ಕಣ, ನನ್ ಮಾತು ಕೇಳು. ಆಮೇಲಿಂದ ಯಾರು ಬಾದಾಮಿ ಹಾಲು ಯಾರು ತಗೊಂಬರ್ತಾರ ನೋಡು, ಅವಾಗ ಬೇಕಾದ್ರೆ ಒಂದ್ ಕಪ್ ಅಲ್ಲ ಬೇಕಾದ್ರೆ 2 ಕಪ್ ಕೊಡಿಸ್ತೀನಿ ಕುಡಿಯುವಂತೆ. ಕಾಪಿ ಬೇಡ ಕಣ, ಸುಮ್ನಿರ್ಲ ಪಾಪ, ನಿನ್ಗೆ ನನ್ನ ಮಾತು ಕೇಳು. ಆಮೇಲೆ ನಿಪ್ಪಟ್ಟು ಚರ್ಮುರಿ ಎಲ್ಲ ಮಾರ್ಕೊಂಬರ್ತಾರ ನೋಡು, ಆಮೇಲೆ ಬೇಕಾದ್ರೆ ಕೊಡಿಸ್ತೀನಿ ತಿನ್ನುವಂತೆ. ಇವಾಗ ಬೇಡ ಕಣ, ಸುಮ್ನಿರ್ಲ ಪಾಪ, ನನ್ ಮಾತು ಕೇಳು. ಇಲ್ಲ ಕಣ ಹೋಗಮ್ಮ, ನಿಮ್ಗೆ ಎಂತ ಮೋಸ ಐತೆ ನೋಡು, ನೀವು ಮಾತ್ರ ಕುಡಿಬೋದಂತೆ, ನನಗ್ ಮಾತ್ರ ಬೇಡ ಅಂತ ಹೇಳ್ತಿದ್ದಾರೆ. ಅವ್ರು ಬರ್ತಾರೋ ಬರೋದೇ ಇಲ್ವೋ ಯಾರಿಗ್ ಗೊತ್ತು. ನನಗ್ ಕಾಫಿ ಬೇಕು ಕೊಡ್ಸು ಅಷ್ಟೇ ನನಗೆ. ಈ ಅಮ್ಮ ಯಾಕ, ಈ ಅಮ್ಮನೂ ಈ ತಾತನ್ ತರಾನೇ ಆಡ್ತೈತೆ ಯಾಕ? ಅದೇ ನೀನಾದ್ರೂ ಹೇಳಜಿ. ಲೇ ಹೋಗ್ಲಿ ಕೊಡ್ಸೋ ಜಾತ್ಲಾಗಿ. ಆ ಹುಡುಗ ಯಾರ ಮಾತ್ ಕೇಳ್ತಾನ ಅನ್ಕೊಂಡಿದ್ಯಾ? ಅವನು ಅದ್ಮೀರ್ ಕುಂತಾನವನು, ಅವನು ಯಾರು ಮಾತ್ ಕೇಳಲ್ಲ. ಕೊಡ್ಸತ್ಲಾಗಿ ಇನ್ನೇನ್ ಮಾಡೋಣತ್ಲಾಗಿ ಹಿಡ್ದಿದ್ದೆ ಆಟ ಆ ಹುಡುಗನ ಹತ್ರ. ತಪ್ಪಿದ್ರೆ ಸರಿ ಆಗ್ತಿತ್ತು, ಉಸಿರು ತೆಗಿಯಂಗ್ ಸುಮ್ನೆ ಕುತ್ಕೊಳ್ಳೋನು ಇಲ್ವಲ್ಲ ಇಲ್ಲಿ, ಅದಕ್ಕೆ ಹಿಂಗ್ ಆಡ್ತಿದ್ದಾನೆ.
ಹೋಗ್ಲಿ ಬಿಡ ಮತ್ಲಾಗಿ. ಲೇ ಪಾಪ, ಇನ್ನೊಂದ್ ಪೀಸ್ ಕೊಡ ನಮ್ಮ ಹುಡುಗಂಗ್ ಒಂದ್ ಕಾಪಿನ. ಕಣ್ರಿ ಗೌಡ್ರೆ, ಆಯ್ತು, ದುಡ್ಡು ಕೊಟ್ಟಿದ್ದೀರಾ, 4 ಪೀಸಿಗಲ್ಲಿ ಸರಿ ಆಯ್ತು.
ತಗೊಳ್ರಿ ನಂದ್ರಲ್ಲಿ, ನಾನು ಇನ್ನೂ ಕಾಫಿ ಕುಡ್ದಿಲ್ಲ, ನಂದ್ರಲ್ಲಿ ಇನ್ನೊಂದ್ ಸ್ವಲ್ಪ ಹಾಕೊಳ್ರಿ. ನಾನು ಇಷ್ಟೊಂದೆಲ್ಲ ಕುಡಿಯಲ್ಲ ಕಣತೆ, ನನಗೆ ಹೊಟ್ಟೆ ಒಂಥರ ತೊಳಸಂಗಾಗುತ್ತೆ, ಒಂದ್ ತೊಟ್ಟೆ ತೊಟ್ಟು ಕುಡಿತೀನಿ ಅಷ್ಟೇ. ತಗೊಳ್ರಿ, ನಿಮ್ಗೆ ಹಾಕ್ತೀನಿ. ಕಣ್ಲ ಪಾಪ, ನಿನಗೆ ಎಷ್ಟು ಸಲಿನ ಹೇಳೋದು, ಬೇಡ ಕಣ ಕುಡಿಬಾರ್ದು, ಕಾಫಿ ಕುಡಿಬಾರ್ದು. ಆಮೇಲೆ ಬೇಕಾದ್ರೆ ಬಾದಾಮಿ ಹಾಲಾರು ಯಾರು ಬಂದ್ರೆ ಬೇಕಾದ್ರೆ ಕೊಡಿಸ್ತೀವಂತ ಹೇಳಿದ್ರು ಮಾತು ಕೇಳ್ದಂಗೆ ಹಠ ಮಾಡ್ಕೊಂಡ್ ಕೂತ್ಕೊಂತೀಯ. ಎಷ್ಟು ಸಲ ಹೇಳಿರೋದು ಮಾತೆ ಕೇಳಲ್ವಲ್ಲ ನೀನು, ಅದಕ್ಕೆ ನಿನ್ಗೆ ಎಲ್ಲೂ ಕರ್ಕೊಂಬರಲ್ಲ ಅಂತ ಹೇಳೋದು ನಿನ್ಗೆ. ಎಲ್ಲಾದ್ರೂನು ಹಿಂಗೆ ಹೊರಗಡೆಗೆಲ್ಲಾರು ಹೋಗೋದಿದ್ರೆ ಹಿಂಗ್ ಕರ್ಕೊಂಬಂದ್ರೆ ಜಾಸ್ತಿ ಜಂಬ ಬಂದ್ಬಿಡುತ್ತೆ ನಿನಗೆ. ತಾತ ತಾತ ಮತ್ತೆ ನನಗೆ ಈ ಕಾಫಿ ಬೇಡ ಕಣ ತಾತ, ನನಗೆ ಚರ್ಮುರಿನೂ ಏನಾರ ಬರ್ತಾರ ನೋಡು, ನಿಪ್ಪಟ್ಟ ಚರ್ಮುರಿನ ಏನಾರ ಕೊಡಿಸ್ತಾತ. ಈ ಕಾಫಿ ನೀನೇ ಕುಡಿ, ನಾನು ಕುಡಿಯಲ್ಲ.
ನೋಡ್ದೇನೆ ಇವನು ಆಟ ಆಡ್ಸೋದು. ಇವನಿಗೆ ಎಷ್ಟ್ ಸಲ ಹೇಳ್ದೆ ಬೇಡ ಕಣ ಅಂತ ಹೇಳಿರೆ ಬೇಕು ಕಣತಾತ ಅಂತ ಆಟ ಮಾಡ್ಕೊಂಡು ಇವಾಗ ನೋಡಿದ್ರೆ ಕುಡಿಯಲ್ಲ ಅಂತಿದ್ದಾನಲ್ಲಿ. ಇವನಿಗೆ ದುಡ್ಡು ಹೆಚ್ಚಾಗ್ಬಿಟ್ಟೈತ್ ಕಣೆ ಇವನಿಗೆ. ಏನಿಲ್ಲ, ಏನಾರು ತಗೊಂಡ್ ಏರಿಕ್ ಬಿಡ್ತೀನಿ ನಿನ್ಗೆ, ಹಿಂಗ ಅವತಾರಗಳು ಮಾಡಿದ್ರೆ. ಸುಮ್ನೆ ಕುಡಿಯ.
ಹೋಗ್ತಾತ ಸುಮ್ನೆ, ನಾನು ಕುಡಿಯಲ್ಲ ಕಣ್ತಾತ, ನನಗೆ ಕುಡಿಯಕ್ ಆಗ್ತಿಲ್ಲ. ಪ್ಲೀಸ್ ಕಣ್ತಾತ, ನೀನೇ ಕುಡಿ.
ತಗೊಂಬ ಅತ್ಲಾಗಿ, ಏನ್ ಅಯ್ಯ ಅನ್ನಿಸ್ತೀಯ ಏನೋ ಅತ್ಲಾಗಿ, ನಿನ್ಗೆ ಯಾಕಾರ ಕರ್ಕೊಂಬಂದು ಏನೋ ಅತ್ಲಾಗಿ. ಸುಮ್ನೆ ನಿಮ್ಮ ಅಪ್ಪ ಏನತ್ರ ಬಿಟ್ಟು ಬಂದಿದ್ರು ಆಗ್ತಿತ್ತು, ನಾವು ನಿನ್ನ ಕರ್ಕೊಂಬಂದು ಜೊತೆಲಿ ಕರ್ಕೊಂಬಂದು ನಾವು ತಪ್ಪು ಮಾಡಿ ಉಕ್ಕಂಡ್ಲ. ಇನ್ನೊಂದ್ ದಿವಸ ಹಿಂಗೆ ಅಯ್ಯೋ ಅನ್ಸಿರೆ ನಿನ್ಗೆಲ್ಲಾದ್ರೂ ಕರ್ಕೊಂಡ್ ಹೋದ್ರೆ ಕೇಳು ನಿನಗೆ ಜೊತೆಲಿ.
ತಾತ ಇದು ಯಾವ ಸ್ಟಾಪ್ ತಾತ ಇದು? ಈಗ ನಿಲ್ತಲ್ಲ ಟ್ರೈನ್ ಬಂದು, ಇದು ಯಾವ ಊರು ತಾತ ಇದು? ಪಾಪ ಹಾಸನ್ ನೋಡಿಲ್ವಾ ನೀನು? ಮಾಮನೂರಿಗೆ ಮೈಸೂರಿಗೆ ಹೋಗ್ಬೇಕಾದ್ರೆ ಹೋದ್ಸಲಿ ನೀನು ನೋಡ್ಕೊಂಡು ಹೋಗಿದ್ದಲ್ಲ, ಯಾಕೆ ಮರ್ತೋಗ್ಬಿಟ್ಟಿಯಾ? ಹ್ಞೂ ಅಲ್ವೇನಮ್ಮ, ಹ್ಞೂ ನಾನು ಮರ್ತೇ ಬಿಟ್ಟಿನ ಕಣಮ್ಮ. ಹೋದ ವರ್ಷ ಮಾಮನೂರಿಗೆ ಹೋಗಿದ್ದೆ ನೋಡು ಮೈಸೂರಿಗೆ, ಅವಾಗ ಇಲ್ಲ ಅಲ್ವಾ ಹೋಗಿದ್ದು, ಹಾಸನ್ ಮೇಲೆ ಹಾಸನೇ. ಹ್ಞೂ ನಾನು ಮರ್ತೋಗ್ಬಿಟ್ಟಿನ ಕಣಮ್ಮ ನಾನು. ಹ್ಞೂ ಇಂಥವೆಲ್ಲ ಬಹಳ ಬೇಗ ಮರ್ತೋಗ್ಬಿಡ್ತೀಯ ಬಿಡಪ್ಪ ನೀನು. ಇಲ್ಲ ತಿನ್ನೋದು ಏನಾದ್ರು ತರಲೆ ಮಾತಾಡೋನು, ತರಲೆ ಮಾಡೋದಂತ ಹೇಳೋದಿದ್ರೆ ಬೇಕಾದ್ರೆ ಮಾಡ್ತೀಯ, ಇಂಥವೆಲ್ಲ ನೆನಪಿಗೆ ಇಟ್ಕೊಳಲ್ಲ ನೀನು. ಅಮ್ಮ ಅಮ್ಮ ಮತ್ತೆ ನನಗೆ ಹೊಟ್ಟೆ ಹಸಿತೈತ್ ಕಣಮ್ಮ, ನನಗೆ ತಿನ್ನಕ್ಕೆ ಏನಾರ ಕೊಡಮ್ಮ ನನಗೆ, ಪ್ಲೀಸ್ ಕಣಮ್ಮ. ಹೌದೇನಪ್ಪ, ಹೊಟ್ಟೆ ಹಸಿತೈತಾ? ಹ್ಞೂ ತಡಿ ಅಮ್ಮನೇ ಸರದಮ್ಮ, ಆ ಬಾಕ್ಸಲ್ಲಿ ಬ್ಯಾಗಲ್ಲಿ ಕೆಳಗಡೆ ಬಾಕ್ಸ್ ಹಾಕಿ ಬಾಕ್ಸಲ್ಲಿ ರೊಟ್ಟಿನೂ ಚಟ್ನಿ ಹಾಕಿದ್ದೀನಿ, ತಕ್ಕೊಡಮ್ಮ ಹುಡುಗ ತಿನ್ಲಿ. ಅಲ್ಲ ಕಣತ್ತೆ, ನೀವ್ ಯಾವಾಗ ಹಾಕೊಂಬಂದಿದ್ರಿ ರೊಟ್ಟಿನೂ ಚಟ್ನಿನೂ? ನಾನು ಮಂತವಳೆ ಹಾಕೊಂಬಂದೆ ಕಣಮ್ಮ. ನಾವಂತೂ ಹೊಟ್ಟೆ ಸುತ್ತಾಡ್ಕೊಳ್ತೀವಿ, ಈ ಹುಡುಗ ಹೊಟ್ಟೆ ಸುತ್ತಾಡ್ಕೊಳಲ್ಲ ಅಂತ ನನಗೆ ಗೊತ್ತಿತ್ತು, ಹಿಂಗ ಆಟ ಮಾಡ್ತಾನಂತಾನೆ ಮುಂಚೆನೇ ನಾನು ಹಾಕೊಂಬಂದಿದ್ದೆ, ತಗ್ಕೊಡು. ಹ್ಞೂ ಹೋಗಜ್ಜಿ ಸುಮ್ಮನೆ, ನೀನ್ ನೋಡಜ್ಜಿ, ನೀನು ಮಂತವಿಂದ ರೊಟ್ಟಿ ಚಟ್ನಿ ತಗೊಂಬಂದೈತಂತೆ, ನಾನು ತಿನ್ಬೇಕಂತೆ. ನೀನೇ ತಿನ್ಕೊಳಜ್ಜಿ, ನನಗ್ ಬೇಡ. ನನಗೆ ತಾತ ನಿಪ್ಪಟ್ಟ ಚರ್ಮುರಿನೋ ಕುರ್ಕುರೇನೋ ಚಿಪ್ಸ್ ಏನಾರ ಕೊಡ್ಸ್ ಬಾ. ಈ ವಜ್ಜಿ ಹೇಳುತ್ತಂತ ನೀನು ಅಮ್ಮ, ಈ ವಜ್ಜಿ ಹೇಳುತ್ತಂತ ನೀನು ರೊಟ್ಟಿ ಗಿಟ್ಟಿ ಹಾಕೊಟ್ಟಿಯ ನೀನು, ಬೇಕಂದ್ರೆ ಈ ವಜ್ಜಿಗೆ ಕೊಡು ತಿನ್ಲಿ. ನನಗೆ ತಾತ ನಿಪ್ಪಟ್ಟ ಚಕ್ಲಿನ ಇಲ್ಲ ಜ್ಯೂಸ್ ಏನಾರ ಕೊಡ್ಸ್ ಬಾ.
ಇಲ್ಲ ಕಣಪ್ಪ, ನಂತಾವ್ ದುಡ್ಡಿಲ್ಲ ಕಣೋ, ಒಂದ್ ರೂಪಾಯಿನೂ ಅಂದ್ರೂ ಇಲ್ಲ. ನೋಡ್ಬೇಕಾರೆ ಜೋಬೆಲ್ಲ ಬೇಕಾರೆ ಎಲ್ಲ ಖಾಲಿ ಆಗೋಯ್ತು, ಒಂದೇ ಒಂದ್ ಪೈಸಾ ಅಂತ ನಂತಾವ್ ದುಡ್ಡಿಲ್ಲ ಕಣಪ್ಪ. ಇದ್ರೆ ನಿಮ್ಮ ಅಜ್ಜಿ ತಾವ ನೀನೇ ಕೊಡಿಸ್ಕೊಳಪ್ಪ, ನಂತಾವಂತೂ ಕೇಳಕ್ಕೆ ಬರಬೇಡ ನೀನು.
ನನ್ಗವೆಲ್ಲ ಗೊತ್ತಿಲ್ಲ, ಬಾ ಕೊಡಸು. ನನ್ಗವೆಲ್ಲ ಗೊತ್ತಿಲ್ಲ, ಬಾರ್ ತಾತ ಕೊಡ್ಸು ಪ್ಲೀಸ್ ಕಣ್ ತಾತ, ನನ್ಗೆ ಹೊಟ್ಟೆ ಹಸಿತೈತ್ ಕಣ್ ತಾತ. ಕಣ ಇಲ್ಲ ನಿನ್ಗೇನೋ ಆಗೈತಿ ಇವತ್ತು, ಅದಕ್ಕೆ ಹಿಂಗ ಆಡ್ತಿರೋದ್ ನೀನು. ಆಹಾ, ಅವಾಗ್ಲಿಂದ ನಾನು ನೋಡ್ತಿದ್ದೀನಿ, ನಿನ್ಗೆ ಯಾಕ ಅತಿ ಆಗ್ತಾ ಬರ್ತೈತ್ ನಿನ್ಗೆ. ಹಿಂಗೆ ತರಲೆ ಮಾಡೋದಕ್ಕ ಹಿಂಗ ಆಟ ಮಾಡ್ಕೊಂಡ್ ಬಂದಿದ್ ನೀನು?
ಚುರ್ಮುರಿ ಚುರ್ಮುರಿ ಚುರ್ಮುರೇ, ರುಚಿ ರುಚಿಯಾದ ಚುರ್ಮುರಿ ಚುರ್ಮುರಿ ಚುರ್ಮುರೇ, ಬರೀ 20 ರೂಪಾಯಿ, ಬರೀ 20 ರೂಪಾಯಿ ಚುರ್ಮುರಿ ಚುರ್ಮುರಿ ಚುರ್ಮುರೇ.
ತಾತ ತಾತ ತಾತ, ಚುರುಮುರಿ ಕೊಡಿಸ್ ತಾತ ನನ್ಗೆ. ತಾತ ತಾತ ಪ್ಲೀಸ್ ಕಣ್ ತಾತ, ಕೊಡಿಸ್ ತಾತ. ಅಣ್ಣ ನನ್ಗೊಂದ್ ಪ್ಲೇಟು ಚುರುಮುರಿ ಕೊಡೋಣ.
ಒಂದು ಪ್ಲೇಟ್ ಏನಪ್ಪ? ಕೊಡ್ತೀನಿ ಕೊಡ್ತೀನಿ ತಡಿ.
ತಾತ ತಾತ ಕೊಡಿಸ್ ತಾತ, ಚೆನ್ನಾಗಿರೋದ್ ಕಣ್ ತಾತ. ನಾನು ನೀನು ಇಬ್ರಾಳು ತಿನ್ನನಂತೆ, ಒಂದ್ ತಗೊಳ್ ತಾತ. ಅಜ್ಜಿ ನೀನು ಅಮ್ಮ ಇಬ್ರಾಳಿಂದ ಒಂದು, ನಾನು ನೀನು ಇಬ್ರಾಳಿಂದ ಒಂದ್ ತಿನ್ನನಂತೆ. ಎರಡೇ ಎರಡು ಪೀಸ್ ತಗೊಳ್ ತಾತ, ಪ್ಲೀಸ್ ಕಣ್ ತಾತ, ತಗೊಳ್ ತಾತ.
ಇಲ್ಲ ಕಣ್ಲ ಪಾಪ, ನಂತಾವ್ ದುಡ್ಡಿಲ್ಲ ಕಣ್ಲ. ಯಾಕೆ ಹಿಂಗಯ್ಯ ಅನಿಸ್ತಿದ್ಯಾ ಏನಪ್ಪ ಅತ್ಲಾಗಿ? ಈ ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ಆ.
ಕೊಡ್ಸೋ ಜಾತ್ಲಾಗಿ ಆ ಹುಡ್ಗ ರೊಟ್ಟಿನೂ ತಿನ್ನಲ್ಲ ಅಂತಿದ್ದಾನ ಅತ್ಲಾಗಿ, ಹೊಟ್ಟೆ ಹಸ್ಕೊಂಡ್ ಹಂಗೆ ಇರ್ತಾನ. ಆ ಕಾಪಿನೂ ಕುಡಿಲಿಲ್ಲ ಏನಿಲ್ಲ ಅತ್ಲಾಗಿ, ಕೊಡ್ಸತ್ಲಾಗಿ ಇನ್ನೇನ್ ಮಾಡೋಣ ಅತ್ಲಾಗಿ.
ನೀನ್ ಇದೆಯಲ್ಲ ನೀನು, ನೀನ್ ಹಿಂಗ ಉಬ್ಬತ್ಸಿ ಹತ್ಸಿ ಕಣೆ ಅವನಿಗೆ ಹಾಳು ಮಾಡಿರೋದು. ನಿನ್ನಿಂದಾನೇ ಅರ್ಧ ಹುಡುಗ ಹಾಳಾಗೋಗಿರುತ್ತಾ. ಯಾ ಕೊಡ್ಸಿ ಗೌಡ್ರೆ, ಏನು ಆಗಲ್ಲ. ಅಯ್ಯ ಅಯ್ಯ ಅಯ್ಯ, ಏನ್ ಮೊಮ್ಮಗ ಅಂತೀರಾ, 20 ರೂಪಾಯಿ ಖರ್ಚು ಮಾಡ್ಬಿಟ್ಟು ಒಂದ್ ಚುರುಮುರಿ ಕೊಡ್ಸಕ್ಕೆ ಹಿಂದು ಮುಂದೆ ನೋಡ್ತೀರಪ್ಪ ನೀವಂತೂ. ಯಾ ನೀನ್ ಹಂಗಂತೀಯ ಕಣಪ್ಪ. ಅವನು ಹಂಗಲ್ಲ ಅವನು. ಅಲ್ಲೇ 2-3 ಸಲ ತಗೊಂಡ್ಬಿಟ್ಟಿದ್ದಾನೆ ಅದು ಇದು. ಮೈಸೂರಿಗೆ ಹೋಗ ಅಷ್ಟೊತ್ತಿಗೆ ಒಂದ್ 100ರಿಂದ 200 ರೂಪಾಯಿಂದ ಅವನು ಒಬ್ನೇ ತಿನ್ಬಿಡ್ತಾನೆ. ನಿನ್ಗೇನ್ ಗೊತ್ತು ನನ್ ಕಷ್ಟ, ಸುಮ್ನಿರು. ತಗೊಳ್ಳಪ್ಪ, ಕೊಟ್ಟಿದ್ದೀನಿ. ಚುರುಮುರಿ ಚುರುಮುರಿ ಚುರುಮುರಿ, ಮಸಾಲೆ ಚುರುಮುರಿ, ಮಸಾಲೆ ಚುರುಮುರಿ.
ಚರ್ಮುರಿ ಮಾತ್ರ ಖಾರ ಖಾರವಾಗಿ ಸಕ್ಕತ್ತಾಗೈತ್ ಕಣ್ತತೋಯ್. ನಿಂಬೆ ಹುಳಿ ಎಲ್ಲ ಹಾಕಿದಾರ ನೋಡಿ ಮೇಲ್ಗಡೆ. ಸಕ್ಕತ್ತಾಗೈತ್ ಕಣ್ತತ, ಕಡ್ಲೆ ಬೀಜ ಎಲ್ಲ ಸಿಗ್ತೈತೆ. ಬೇಕಾ ತಿಂತಿ ಅಂತ? ನೀನು ಒಂಚೂರು ತಗ ತಿನ್ನು.
ಕಣಪ್ಪ ನೀನ್ ದಮ್ಮಯ್ಯ ಅಂತೀನಿ ಕಣಪ್ಪ, ನಾನಂತೂ ತಿನ್ನಲ್ಲ, ನೀನೇ ತಿನ್ಬಿಡು ಹೊಟ್ಟೆ ತುಂಬ. ಇವಾಗ್ಲೇ ಹೇಳ್ತಿದ್ದೀನಿ ನೋಡು, ಇನ್ನೊಂದ್ಸಲ ಯಾರು ಬಂದ್ರೆ ಮಾತ್ರ ನನಗೆ ಕೊಡಿಸ್ತಾತ, ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಹಠ ಮಾಡಬೇಡ ಕಣಪ್ಪ, ನಿನ್ ದಮ್ಮಯ್ಯ ಅಂತೀನಿ. ಹಿಂಗೇನಾದ್ರೂ ಕಾಟ ಕೊಟ್ರೆ ನಾನು ಏನಿಲ್ಲ, ಬೇರೆ ಬೋಗಿಗೆ ಹೋಗ್ಬಿಟ್ಟು ಹೋಗಿ ಕುತ್ಕೊಂಡ್ಬಿಡ್ತೀನಿ ಕಣೆ, ಅಷ್ಟೇನೆ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ. ಆಮೇಲೆ ಬೇಕಾದ್ರೆ ಮೈಸೂರಲ್ಲಿ ಇಳಿದಾದ್ಮೇಲೆ ಬೇಕಾದ್ರೆ ನಿಮ್ ತಾ ಬರ್ತೀನಿ, ಅಲ್ಲಿವರೆಗಂತೂ ಬರಲ್ಲ ಕಣೆ ನೋಡಿ, ಎದ್ದೋಗ್ಬಿಡ್ತೀನಿ ನಾನು.
ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ್ ಆಡ್ತೀಯ? ಸುಮ್ನಿರೋದ ಕೇಳಿಸ್ಕೊಂಡವ್ರು ಯಾರು ನಿಜ ಅನ್ಕೋಬೇಕು ನೀನ್ ಆಡೋದ್ ನೋಡಿ. ನೋಡಿ ಹೆಂಗ್ ಆಡ್ತೀಯ ಅಂತ. ಏನು ಒಂದ್ ಸ್ವಲ್ಪ ಒಂದ್ ಚುರುಮುರಿ ತಗೊಂಡಿಕ್ಕೆ ಆ ಹುಡ್ಗ ಏನ್ ಇದಾಡಂಗ್ ಆಡ್ತೀಯಪ್ಪ ನೀನಂತೂ. ಇರೋ ಬರೋ ದುಡ್ಡೆಲ್ಲ ನಿಂದೆಲ್ಲ ಖಾಲಿ ಆಗಂಗೆ ಮಾತಾಡ್ತೀಯ ನೀನಂತೂ. ಅಜ್ಜಿ, ಈ ತಾತ ಹುಟ್ಟು ಕಂಜೂಸ್ ತಾತ ಕಣಜಿ, ಒಂದ್ ರೂಪಾಯಿನೂ ಖರ್ಚು ಮಾಡಲ್ಲ ನೋಡು. ಟೀ ಕಾಫಿ ಮಾತ್ರ ಈ ತಾತ ಮಾತ್ರ ಅಂಗಡಿ ಮಂತ ಕೂತ್ಕೊಂಡು ಕುಡಿಯುತ್ತೆ. ಚರ್ಮುರಿ ಬೋಂಡ ಎಲ್ಲ ತಿಂತಿರುತ್ತೆ ಕಣಜಿ. ನಮಗ್ ಮಾತ್ರ ಮನೆಗೆ ಏನಾರು ಒಂದ್ ಚೂರುನು ತಗೊಂಬರಲ್ಲ. ಇವಾಗ ಏನಾರು ಕೇಳಿದ್ರೆ ನೋಡಜ್ಜಿ ಹೆಂಗನ್ನುತ್ತೆ ಈ ತಾತ, ಒಟ್ಟು ಕಂಜೂಸ್ ತಾತ ಕಣಜಿ. ಸಾಕ್ ಸುಮ್ನಿರ. ಆಹಾ, ನಾನೇನೋ ಮಾತಾಡ್ತೀನಂತ ಈ ನನ್ ಮಗ ಬೇರೆ ಮಾತಾಡ್ತಾನೆ ಮಧ್ಯದಲ್ಲಿ ಬೇರೆ. ಆಹಾ, ಸುಮ್ನೆ ತಿನ್ನ ನೀನು. ಸರಿ ಕಣ, ಆಯ್ತು ಬಿಡಜ್ಜಿ, ಬೈಬೇಡು. ತಿಂತೀನಿ ಬಿಡು ನಾನು. ಅಮ್ಮ ಅಮ್ಮ, ನೀನೊಂಚೂರು ತಿಂತೀಯ? ನೋಡಮ್ಮ, ಟೇಸ್ಟ್ ಚೆನ್ನಾಗೈತೆ, ಸಖತ್ತಾಗೈತೆ ಕಣಮ್ಮ. ತಿಂತೀಯನಮ್ಮ? ಒಂಚೂರು ತಗ. ಬೇಡ ಕಣಪ್ಪ, ನನಗೇನೇನು ಬೇಡ ಕಣಪ್ಪ, ನೀನೇ ಹೊಟ್ಟೆ ತುಂಬಾ ತಿನ್ಬಿಡು. ನಾನು ಅಪ್ಪಿ ತಪ್ಪಿ ಒಂಚೂರು ತಗೊಂಡು ತಿನ್ನೋದು, ನೀನು ಇರೋ ಬರೋದೆಲ್ಲ ತಿನ್ಬಿಟ್ರೆ ನೀವೇನೇನೆ ನನಗೆ ಇನ್ನೊಂದು ಪ್ಲೇಟ್ ಕೊಡಿಸ್ರಿ ಅಂತ ನೀನು ಹಠ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡವೇ ಬೇಡ ಕಣಪ್ಪ. ನೀನ್ ಸವಾಸೆ ನನಗೆ ಬೇಕಂದ್ರೆ ನಾನು ಬೇರೆ ತಗೊಂಡ್ ತಿಂತೀವಿ ನಾವು, ನಾನು ನಿಮ್ಮ ಅಜ್ಜಿ. ನೀನ್ ಹೊಟ್ಟೆ ತುಂಬಾ ತಿನ್ಬಿಡಪ್ಪ ನೀನು. ನಾನು ಯಾವಾಗ ಅಂದಿದ್ದೀನಮ್ಮ ನೀವು ತಿನ್ನೋದಕ್ಕೆಲ್ಲ? ನಾನೇನ ಪಾಪ ಈ ಅಮ್ಮ ಸುಮ್ಮನೆ ಕುಂತೈತಲ್ಲ ತಿನ್ಲಿ ಅಂತ ಕೊಡೋದಕ್ ಬಂದ್ರೆ ಈ ಅಮ್ಮ ಏನೇನೋ ಅನ್ನುತ್ತೆ. ವಾಗಮ್ಮ, ಒಂಚೂರಾರು ಕೊಟ್ರೆ ಕೇಳು ನಿನ್ಗೆ. ಈ ಅಮ್ಮಂಗೂ ಬಾಳ ಜಂಬ ಕಣಪ್ಪ, ನನಗೆ ಜಂಬಾನೇನೆ. ನೀನ್ ತಿನ್ನಪ್ಪ, ನೀನ್ ಹೊಟ್ಟೆ ತುಂಬಾ ಸುಮ್ನೆ ನಮ್ ತಲೆ ತಿನ್ಬೇಡ ನೀನು. ಅಜ್ಜಿ, ಸ್ವಲ್ಪ ಜರಕ್ ಕಾಣ್ತೀರಾ? ನಾನು ಕುತ್ಕೊಂತೀನಿ. ಬಾರಮ್ಮ ತಾಯಿ, ನಾನು ಕೂತ್ಕೊಂತೀನಿ ಅಂತ ಕೇಳ್ತೀಯಲ್ಲಮ್ಮ, ಬೇಕಾದಷ್ಟು ಜಾಗ ಐತೆ, ಬಾ ಕೂತ್ಕೋ ಬಾರವ್ವ.
ನೀನು ಯಾವ ಊರಿಗೆ ಹೋಗ್ಬೇಕಮ್ಮ ನೀನು? ಯಾವ ಊರು ನಿಮ್ದು? ಆಕ್ಚುಲಿ ನಮ್ಮೂರು ಬಂದ್ಬಿಟ್ಟು ಹಾಸನು. ಇವಾಗ ನಾನು ಮೈಸೂರಿಗೆ ಹೋಗ್ತಿದ್ದೀನಿ ಅಜ್ಜಿ, ನಮ್ಮ ತವರ್ ಮನೆ ಮೈಸೂರು. ಸೊ ಹಂಗಾಗಿ ನಮ್ಮ ತವರ್ ಮನೆಗೆ ಹೋಗ್ತಿದ್ದೀನಿ. ಎಲ್ಲಿ ಹೋಗ್ತಿದ್ದೀರಾ? ಎಲ್ಲಿ ಇಳ್ಕೊಳೋದು ನೀವು? ಓ, ಮೈಸೂರಿಗೆ ಹೋಗ್ತಿದ್ದೀವಿ ಕಣಮ್ಮ, ಮದುವೆಗೆ ಹೋಗ್ತಿದ್ದೀವಿ. ಹೌದ್ರಾ, ಮದುವೆಗೆ ಹೋಗ್ತಿದ್ದೀರಾ? ಓಕೆ ನಜಿ, ಆಯ್ತು. ಯಾಕೆ ತಾಯಿ ಒಬ್ಳೆ ಹೋಗ್ತಿದ್ಯಾ? ನಿಮ್ಮ ಯಜಮಾನ್ರು ಯಾರು ಜೊತೆಲಿ ಬಂದಿಲ್ವಾ? ಒಬ್ಳೆ ತವ್ರ ಮನೆಗೆ ಹೋಗ್ತಿದ್ಯಾ? ಅಯ್ಯೋ ಅಜ್ಜಿ, ಹಂಗಲ್ಲ. ಆಕ್ಚುಲಿ ಅವರಿಗೆ, ನಮ್ಮ ಹಸ್ಬೆಂಡ್ ಅವರಿಗೆ ಆಕ್ಚುಲಿ ಡ್ಯೂಟಿಗೆ ರಜೆ ಇಲ್ಲ. ಸೊ ಹಂಗಾಗಿ ನಾನೇ ಹೋಗ್ತಿದ್ದೀನಿ. ಅವರು ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಕಾರ್ನಲ್ಲಿ ಬರ್ತಾರೆ ಅಜ್ಜಿ. ನಾನು ಅರ್ಜೆಂಟಾಗಿ ಹೋಗ್ತಿದ್ದೀನಿ, ಸ್ವಲ್ಪ ಕೆಲಸ ಇದೆ, ಹಂಗಾಗಿ ನಾನು ಅರ್ಜೆಂಟಾಗಿ ಹೋಗ್ತಿದ್ದೀನಿ ಅಷ್ಟೇನೆ. ಅವರು ಡ್ಯೂಟಿ ಮಾಡ್ತಿದ್ದಾರಲ್ಲ, ಸೊ ಹಂಗಾಗಿ ಅವ್ರು ಡ್ಯೂಟಿ ಮುಗಿಸ್ಕೊಂಡು ಬರ್ತಾರೆ. ಹೌದಾ? ಸರಿ ಕಣಮ್ಮ, ಆಯ್ತು. ಒಳ್ಳೇದಾಗ್ಲಿ ಬಿಡು. ಕಣಮ್ಮ, ಇವಾಗ ಯಾಕೆ ಇಂಥ ಅರ್ಜೆಂಟಾಗಿ ಮೈಸೂರಿಗೆ ಹೋಗ್ತಿದ್ಯಲ್ಲ ನೀನು? ಯಾಕೆ ತವರ್ ಮನೆಗೆ ಇಂಥ ಅರ್ಜೆಂಟಲ್ಲಿ ಹೋಗ್ತಿದ್ಯಲ್ಲಮ್ಮ? ಯಾಕೆ, ಏನಾಯ್ತು? ಏನಂದ್ರೆ ನಮ್ಮ ಮದರ್ ಅವ್ರಿಗೆ ಹುಷಾರಿಲ್ಲ ಕಣಜಿ, ನಮ್ಮ ಅಮ್ಮನವ್ರಿಗೆ ಹುಷಾರಿಲ್ಲ, ಜಾಸ್ತಿ ಶುಗರ್ BP ಇದೆ. ಸೊ ಹಂಗಾಗಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದಾರಂತೆ. ಸೊ ಹಂಗಾಗಿ ಅರ್ಜೆಂಟಾಗಿ ಹೋಗ್ತಿದ್ದೀನಿ ಕಣಜಿ ನಾನು. ತುಂಬಾ ಬೇಜಾರಾಗ್ತಿದೆ. ಅಯ್ಯೋ ಇರ್ಲಿ ಬಿಡಮ್ಮ, ಬೇಜಾರು ಮಾಡ್ಕೋಬೇಡ. ಏನ್ ಮಾಡ್ತೀಯ ಹೇಳು? ವಯಸ್ಸಾದ್ಮೇಲೆ ಇವೆಲ್ಲ ಬರೋದಂತೂ ಮಾಮೂಲಿ ಕಣಮ್ಮ. ಅದಕ್ಕೆಲ್ಲ ನೀನು ಚಿಂತೆ ಮಾಡ್ಬೇಡ, ಸುಮ್ನಿರು. ಏನು ಮಾಡಕ್ಕಾಗಲ್ಲ, ಭಗವಂತನ ಇಚ್ಛೆ, ಒಳ್ಳೇದಾಗುತ್ತೆ, ಸುಮ್ನಿರು. ಪಾಪ ಇಷ್ಟು ಶ್ರೀಮಂತ ಹುಡುಗಿ ಇದ್ರು ನೀನು ಎಷ್ಟು ಸಭ್ಯತೆಯಿಂದ ಎಷ್ಟು ಚೆನ್ನಾಗಿ ಮಾತಾಡ್ತೀಯ. ಕೆಲವೊಬ್ರು ಇರ್ತಾರೆ ಎಷ್ಟು ದುರಾಂಕಾರದಿಂದ ಮಾತಾಡ್ತಾರೆ ಗೊತ್ತೇನಮ್ಮ. ಏನು ಆಗಲ್ ಕಣ್, ಸುಮ್ನಿರು, ಒಳ್ಳೇದಾಗುತ್ತೆ ನಿನ್ಗೆ, ನಿನ್ಗೂ ಒಳ್ಳೇದಾಗುತ್ತೆ, ನಿಮ್ಮ ಅಮ್ಮಂಗೂನು ಒಳ್ಳೇದಾಗುತ್ತೆ, ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಸುಮ್ನಿರು, ಚಿಂತೆ ಮಾಡ್ಬೇಡ, ಸುಮ್ನಿರಮ್ಮ. ಏನೋ ಅಜ್ಜಿ, ನಿಮ್ ಬಾಯಿ ದಯದಿಂದ ಹೆಂಗ ಹುಷಾರಾಗ್ಬಿಟ್ರೆ ಸಾಕು ಕಣಜ್ಜಿ ನಮ್ಗೆ. ಹೌದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರಿಗೆ ನಮ್ಮ ಚಾನಲ್ನ ವಿಡಿಯೋಸ್ಗಳೆಲ್ಲ ಇಷ್ಟ ಆಗಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಪರವಾಗಿ, ಈ ಗೌರಜ್ಜಿ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.